ಫ್ಯಾಮಿಲಿ ಬರ್ಲಿಲ್ಲ, ಫ್ಯಾಮಿಲಿ ಬರ್ಲಿ ಇರೋದು. ನೀವು ಅಲ್ಲಿಂದ ಹೊಡಿ, ರೋಲ್ ಚೆನ್ನಾಗಿ ಬರ್ತಾನೆ. ಬಂದ್ಬಿಡಿ, ಬನ್ನಿ, ಫ್ಯಾಮಿಲಿ ಕರ್ಕೊಂಡು. ಇನ್ನು ಮುಂದೆ ಬನ್ನಿ, ಇನ್ನು ಮುಂದೆ ಬರಮ್ಮ, ಇನ್ನು ಮುಂದೆ ಬನ್ನಿ, ಇಲ್ಲಿ ಇಲ್ಲಿ ಬನ್ನಿ, ನಿಂತ್ಕೊಳ್ಳಿ ಜಾಸ್ತಿ ಆಗ್ತದೆ.
ಈಗ ಭಾವಿ ದಂಪತಿಗಳು ನಿಧಾನವಾಗಿ ಕುಟುಂಬ ಸಮೇತ ಈ ನಿಶ್ಚಿತಾರ್ಥಕ್ಕೆ, ಈ ವೇದಿಕೆಗೆ, ಕುಟುಂಬ ಸಮೇತ ಈ ವೇದಿಕೆಗೆ ನಿಧಾನವಾಗಿ ಬರುತ್ತಾರೆ.
ಜೈನ್ ನಮ್ಮ ಪಪ್ಪ ಮಮ್ಮಿ ಕರ್ಕೊಂಡು.
ಅವ್ರ ಕೈಲಿ ಕೊಟ್ಬಿಡು ಕುಮಾರಿ. ಕೊಡು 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 ಕೊಡು, ಅಲ್ಲಿ ಅಲ್ಲಿ ಕೊಡು.
ನಿಮ್ಗೋಸ್ಕರ ಒಂದು ತಟ್ಟೆ ಕಾಯ್ತೈತೆ.
ಹಿಂದೆ ಐತೆ.
ಅವ್ರ ಕೈಲಿ ಕೊಟ್ಬಿಡು ಕುಮಾರಿ. ಕೊಡು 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 ಕೊಡು, ಅಲ್ಲಿ ಅಲ್ಲಿ ಕೊಡು.
ನೀವು ಹಿಂದೆ ಬಂದ್ಬಿಡಿ.
ಬನ್ನಿ, ನಿಧಾನವಾಗಿ ಬನ್ನಿ.
ನೀವು ಆ ಕಡೆ ಹೋಗ್ರಿ ಹೆಂಗಸರು. ಗನ್ಸ್ ಹಿಂದೆ ಹೋಗ್ಬಿಡು. ನೀನು ಆ ಕಡೆ ಹೋಗ್ಬಿಡು. ಬನ್ನಿ ಪಾಪ, ಕೃಷ್ಣಪ್ಪ ನೀವು ಸ್ತೋತ್ರ.
ಒಂದು
ಸೈಡಲ್ಲಿ ಆರ್ಡರ್ ಆಗಿದೆ.
ಈ ಫೇಸ್ ಮಾಡಿ. ಹ್ಞೂ.
ಪ್ರಿಯರೇ, ಪ್ರತಿಯೊಂದು ಒಂದು ಕಾರ್ಯಕ್ರಮಕ್ಕೆ ದೇವರ ಅನುಗ್ರಹ, ದೇವರ ಆಶೀರ್ವಾದ ಬಹಳ ಮುಖ್ಯ. ಇಂದು ಈ ನಿಶ್ಚಿತಾರ್ಥದ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವ ವಿಕಿ ಪವನ್ ಮತ್ತು ಕ್ಲೆಮೆಂಟಿನಾ ಇವರಿಗೆ ದೇವರು ಹೇರಳವಾದ ವರಪ್ರಸಾದಗಳನ್ನು ದಯಪಾಲಿಸಲಿ. ಈ ನಿಶ್ಚಿತಾರ್ಥವು ಮುಂಬರುವ ವಿವಾಹ ಒಂದು ಸಂಸ್ಕಾರಕ್ಕೆ ನೆರವಾಗಲಿ ಅಂತೇಳಿ ನಾವು ಈಗ ಈ ಕಾರ್ಯಕ್ರಮವನ್ನು ಪ್ರಾರ್ಥನೆಯಿಂದ ಪ್ರಾರಂಭಿಸೋಣ. ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ.
ಆಮೇನ್.
ನಮ್ಮನ್ನು ಮನಸಾರೆ ಪ್ರೀತಿಸಿ ಪ್ರಾಣತ್ಯಾಗ ಮಾಡಿದ ಯೇಸು ಸ್ವಾಮಿಯ ಕೃಪೆಯು ಶಾಂತಿಯು ನಿಮ್ಮೊಡನೆ ಇರಲಿ.
ನಿಮ್ಮ ಆತ್ಮದೊಡನೆ ಇರಲಿ.
ಈಗ ದೇವರ ಆಶೀರ್ವಾದವನ್ನು, ಪವಿತ್ರಾತ್ಮರ ಸಪ್ತವರಗಳನ್ನು ಈ ಭಾವಿ ದಂಪತಿಗಳ ಮೇಲೆ ಸುರಿಸಲೆಂದು ಪವಿತ್ರಾತ್ಮರ ಗೀತೆಯನ್ನು ನಾವು ಈಗ ಹಾಡೋಣ. ಪವಿತ್ರಾತ್ಮರ ವರವ ಕರುಣಿಸುವೋ ದೇವಾ, ದೇವಾ ನಿನ್ನ ವರದಾನವನ್ನು ನೀಡಿ ಅನುಗ್ರಹಿಸು. ದೇವಾ ನಿನ್ನ ವರದಾನವನ್ನು ನೀಡಿ ಅನುಗ್ರಹಿಸು. ಲೋಕಕ್ಕೆಲ್ಲ ನಿನ್ನ ವಚನವನು ಏಕ ದೇವರು ಯೇಸು ಎಂದು, ಲೋಕಕ್ಕೆಲ್ಲ ನಿನ್ನ ವಚನವನು ಏಕ ದೇವರು ಯೇಸು ಎಂದು ಘೋಷಿಸಲು ಶಕ್ತಿ ನೀ ಕಳುಹಿಸು. ಈ ಶಿಷ್ಯರು ನಿಮ್ಮ ಬೇಡುವೆವು, ಘೋಷಿಸಲು ಶಕ್ತಿ ನೀ ಕಳುಹಿಸು.
ಈ ಶಿಷ್ಯರು ನಿನ್ನ ಬೇಡುವೆವು, ಪವಿತ್ರಾತ್ಮನ ವರವ ಕರುಣಿಸು ದೇವಾ. ದೇವಾ, ನಿನ್ನ ವರದಾನವನ್ನು ನೀಡಿ ಅನುಗ್ರಹಿಸು.
ದೇವಾ,
ನಿನ್ನ ವರದಾನವನ್ನು ನೀಡಿ ಅನುಗ್ರಹಿಸು.
ಪ್ರಿಯ ಸಹೋದರ ಸಹೋದರಿಯರೇ, ಎಲ್ಲ ಕಾಲಗಳಲ್ಲಿ ನಮಗೆ ದೇವರ ಆಶೀರ್ವಾದದ ಅವಶ್ಯಕತೆ ಇರುತ್ತದೆ. ಕೆಲವು ವಿಶೇಷ ಸಂದರ್ಭಗಳಲ್ಲಿ ಒಟ್ಟಾಗಿ ಒಂದು ಕಾರ್ಯಕ್ಕೆ ಸೇರಿದಾಗ ಇಂತಹ ವಿಶೇಷ ಆಶೀರ್ವಾದವನ್ನು ನಾವು ಕೋರಬೇಕಾಗಿದೆ. ನಮ್ಮ ಸಹೋದರಿ ಕ್ಲೆಮೆಂಟೀನಾ ಹಾಗೂ ನಮ್ಮ ಸಹೋದರ ವಿಕಿ ಪವನ್ ಇವರು ಇಂದು ವಿವಾಹ ನಿಶ್ಚಿತಾರ್ಥಕ್ಕಾಗಿ ಇಲ್ಲಿಗೆ ಬಂದಿದ್ದಾರೆ. ದಯಾಮಯ ದೇವರು ಇವರಿಬ್ಬರ ಒಪ್ಪಿಗೆಯನ್ನು ಸ್ಥಿರಪಡಿಸಿ ಇವರ ಹೃದಯಗಳನ್ನು ಬೆಳಗಿಸಲಿ. ಇವರು ಒಬ್ಬರನ್ನೊಬ್ಬರು ಅರಿತುಕೊಂಡು ಗೌರವಿಸುವಂತೆ, ಪ್ರೀತಿ ವಿಶ್ವಾಸಗಳಲ್ಲಿ ಬೆಳೆಯುವಂತೆ ದೇವರು ಇವರಿಗೆ ನೆರವನ್ನೀಯಲಿ ಎಂದು ಪ್ರಾರ್ಥಿಸುತ್ತಾ ದೈವ ವಾಕ್ಯವನ್ನು ಭಕ್ತಿಯಿಂದ ಆಲಿಸೋಣ.
ಸಂತ ಪೌಲರು ರೋಮಿಯರಿಗೆ ಬರೆದ ಪವಿತ್ರ ವಾಕ್ಯದಿಂದ, ಕ್ರಿಸ್ತ ಯೇಸುವಿನ ಪ್ರೀತಿಯಿಂದ ನಮ್ಮನ್ನು ಬೇರ್ಪಡಿಸಲು ಯಾರಿಂದ ಸಾಧ್ಯ? ಕಷ್ಟ, ಸಂಕಟ, ಇಕ್ಕಟ್ಟು ಬಿಕ್ಕಟ್ಟು, ಹಿಂಸೆ, ಬಾಧೆ ಇವುಗಳಿಂದ ಸಾಧ್ಯವೇ? ಇಲ್ಲ. ಹಸಿವು ಮತ್ತು ಅಪಘಾತ ನಿಮಿತ್ತ ಸಾಧ್ಯವೇ? ಎಂದಿಗೂ ಇಲ್ಲ. ನಮ್ಮನ್ನು ಪ್ರೀತಿಸಿದ ಯೇಸು ಕ್ರಿಸ್ತರ ಮುಖಾಂತರ ಇವೆಲ್ಲವುದಕ್ಕಿಂತ ನಾವು ಪೂರ್ಣ ಜಯಶಾಲಿಗಳಾಗಿರುತ್ತೇವೆ. ಸಾವಾಗಲಿ, ಜೀವವಾಗಲಿ, ದೇವದೂತರಾಗಲಿ, ಈಗಿನ ಸಂತತಿಗಳೇ ಆಗಲಿ, ಹಾಗೂ ಹೋಗುಗಳ ಮಧ್ಯದಲ್ಲಿ ಯಾವ ಶಕ್ತಿಗಳೇ ಆಗಲಿ, ನಮ್ಮ ಪ್ರಭು ಯೇಸು ಕ್ರಿಸ್ತರಲ್ಲಿ ತೋರಿ ಬಂದ ದೈವ ಪ್ರೀತಿಯಿಂದ ನಮ್ಮನ್ನು ಬೇರ್ಪಡಿಸಲಾರದು. ಅಂತೆಯೇ ನಾವು ದೇವರ ಸೃಷ್ಟಿ ಸಮಸ್ತಗಳಲ್ಲಿ ಯಾವುದು ಆಗಿರಲಿ, ಆ ಪ್ರೀತಿಯಿಂದ ನಮ್ಮನ್ನು ಬೇರ್ಪಡಿಸಲು ಸಾಧ್ಯವಿಲ್ಲ. ಇದು ನಿಶ್ಚಯ. ದೇವರ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಶ್ಲೋಕ. ದೇವಾ, ನಾನು ದಿನ ದಿನವೂ ನಿಮ್ಮನ್ನು ಹೊಗಳುವೆ.
ದೇವ, ನಾ ದಿನ ದಿನವೂ ಹೊಗಳುವನ್ನು ಹೊಗಳುವೆ.
ದೇವ, ನನ್ನೊಂದೆಂತಹ ನನ್ನೊಡೆಯ, ಮಾಡುವೆ ನಿನ್ನ ಗುಣಗಾನ, ಯುಗ ಯುಗಾಂತರಕ್ಕೂ ನಿನ್ನ ನಾಮಕ್ಕೆ ನಮನ.
ಶ್ಲೋಕ. ದೇವ, ನಾನು ದಿನ ದಿನವೂ ನಿನ್ನನ್ನು ಹೊಗಳುವೆ.
ಹೊಗಳುವೆನು ನಾ ದಿನ ದಿನವೂ ನಿನ್ನನ್ನು, ಭಜಿಸುವೆನೆಂದೆಂದಿಗೂ ನಿನ್ನ ಹೆಸರನ್ನು. ಪ್ರಭು ಮಹಾತ್ಮನು ಸ್ತುತ್ಯರ್ಹನು, ಆತನ ಮಹಿಮೆ ಅಗಮ್ಯವಾದುದು.
ಶ್ಲೋಕ. ದೇವ, ನಾನು ದಿನ ದಿನವೂ ನಿಮ್ಮನ್ನು ಹೊಗಳುವೆ.
ತಲೆಮಾರು ತಲೆಮಾರಿಗೆ ಸ್ತುತಿಸುವುದು ನಿನ್ನ ಕಾರ್ಯಗಳನ್ನು, ತಿಳಿಸುವುದು ಪ್ರಭು ನೀ ಮಾಡಿದೆಲ್ಲ ಮಹತ್ ಕಾರ್ಯಗಳನ್ನು, ಧ್ಯಾನಿಸುವೆನು ನಿನ್ನ ಅದ್ಭುತ ಕಾರ್ಯಗಳನ್ನು, ನಿನ್ನ ಮಹೋನ್ನತ ಮಹಿಮಾ ಪ್ರಭಾವವನ್ನು. ಶ್ಲೋಕ. ದೇವ, ನಾನು ದಿನ ದಿನವೂ ನಿಮ್ಮನ್ನು ಹೊಗಳುವೆನು.
ಪ್ರಿಯರೇ, ದೇವರು ನಮ್ಮನ್ನು ಸ್ವಂತ ಮಕ್ಕಳಂತೆ ಪ್ರೀತಿಸುತ್ತಾರೆ. ನಾವು ವಿಶ್ವದಲ್ಲಿ ಅವರ ಪ್ರೀತಿಗೆ ಸಾಕ್ಷಿಗಳಾಗಿರಬೇಕು ಅಂತಲೇ ಅವರ ಆಶ್ರಯದಲ್ಲಿ ಭರವಸೆ ಇಟ್ಟು ನಮ್ಮ ಅಗತ್ಯಗಳಿಗಾಗಿ ಈಗ ಪ್ರಾರ್ಥಿಸೋಣ. ನಿಮ್ಮ ಉತ್ತರ: ಪ್ರಭುವೇ, ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ಪ್ರಭುವೇ, ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ನಿಮ್ಮ ದಿವ್ಯ ಕುಮಾರರು ನೆರೆಯವರ ಮೇಲಿನ ಪ್ರೀತಿಯನ್ನು ತಮ್ಮ ಜೀವನದಲ್ಲಿ ನಡೆನುಡಿಯಲ್ಲಿ ತೋರಿಸಿದಂತೆ ನಾವು ಸಹ ಪರಸ್ಪರ ಪ್ರೀತಿಸಿ ಅವರ ಆದರ್ಶವನ್ನೇ ಅನುಸರಿಸುವಂತೆ ಪ್ರಾರ್ಥಿಸೋಣ.
ಪ್ರಭುವೇ, ನಮ್ಮನ್ನು ಪ್ರಾರ್ಥಿಸುತ್ತೇವೆ.
ಪ್ರೀತಿಗೆ ವಿರುದ್ಧವಾಗಿರುವ ಸಂಶಯ, ಮತ್ಸರ, ಅಹಂಕಾರ ಮುಂತಾದ ದುರ್ಗುಣಗಳನ್ನು ಕಿತ್ತೊಗೆದು ಸ್ನೇಹ ಸೌಹಾರ್ದತೆಯಿಂದ ನಾವು ಬಾಳುವಂತೆ ಪ್ರಾರ್ಥಿಸೋಣ.
ಪ್ರಭುವೇ, ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ನಾವು ನಿಸ್ವಾರ್ಥ ಮನಸ್ಸುಳ್ಳವರಾಗಿಯೂ ತ್ಯಾಗ ಮನೋಭಾವವುಳ್ಳವರಾಗಿಯೂ ಜೀವಿಸಿ ನಿಮ್ಮ ರಕ್ಷಣೆಯ ಆನಂದವನ್ನು ಸವಿಯಲು ಪಾತ್ರರಾಗುವಂತೆ ಪ್ರಾರ್ಥಿಸೋಣ.
ಪ್ರಭುವೇ, ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ಈ ಭಾವಿ ದಂಪತಿ ವಿಕ್ಕಿ ಪವನ್ ಮತ್ತು ಕ್ಲೆಮೆಂಟಿನ ಒಬ್ಬರನ್ನೊಬ್ಬರು ಅರಿತು ಪ್ರೀತಿಯಲ್ಲಿ ಬೆಳೆದು ಒಂದು ದಿನ ವಿವಾಹ ಬಂಧನದಲ್ಲಿ ಒಂದುಗೂಡಲು ಬೇಕಾದ ದೇವರ ವರಪ್ರಸಾದಗಳನ್ನು ಹೇರಳವಾಗಿ ಪಡೆಯುವಂತೆ ಪ್ರಾರ್ಥಿಸೋಣ.
ಪ್ರಭುವೇ, ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ಕರುಣಾಮಯ ತಂದೆಯೇ, ಕ್ರೈಸ್ತ ಕುಟುಂಬಗಳು ವಿಶ್ವಾಸದಿಂದಲೂ ಪ್ರೀತಿಯಿಂದಲೂ ಬೆಳಗಬೇಕೆಂದು ಪವಿತ್ರಾತ್ಮರನ್ನು ನಮ್ಮಲ್ಲಿಗೆ ಕಳುಹಿಸಿದಿರಿ. ಆ ಪವಿತ್ರಾತ್ಮರ ಜ್ಯೋತಿಯು ನಮ್ಮೆಲ್ಲರ ಮನಗಳನ್ನು ಮನೆಗಳನ್ನು ಬೆಳಗಲಿ. ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ಆಮೇನ್.
ಪ್ರಿಯರೇ, ಈಗ ನಿಶ್ಚಿತಾರ್ಥ ವಾಗ್ದಾನಗಳನ್ನು ವಿಕಿ ಪವನ್ ಮತ್ತು ಕ್ಲೆಮೆಂಟಿನರವರು ಮಾಡಲಿದ್ದಾರೆ.
ವಿಕ್ಕಿ ಪವನಾದ ನಾನು ಕ್ಲೆಮೆಂಟಿನಾದ ನಿನ್ನನ್ನು ನನ್ನ ಭಾವಿ ಪತ್ನಿಯನ್ನಾಗಿ ಸ್ವೀಕರಿಸುತ್ತೇನೆ.
ಭಾವಿ ಪತ್ನಿಯನ್ನಾಗಿ ಸ್ವೀಕರಿಸುತ್ತೇನೆ. ಒಂದು ದಿನ ಪವಿತ್ರ ಧರ್ಮಸಭೆಯ
ಒಂದು ದಿನ ಪವಿತ್ರ ಧರ್ಮಸಭೆಯ
ನಿಯಮದ ಪ್ರಕಾರ ವಿವಾಹವಾಗುವನೆಂದು
ನಿಯಮದ ಪ್ರಕಾರ ವಿವಾಹವಾಗುವೆನೆಂದು
ಪ್ರಭು ಯೇಸುವಿನ ಹೆಸರಿನಲ್ಲಿ
ಪ್ರಭು ಯೇಸುವಿನ ಹೆಸರಿನಲ್ಲಿ
ವಾಗ್ದಾನ ಮಾಡುತ್ತೇನೆ.
ವಾಗ್ದಾನ ಮಾಡುತ್ತೇನೆ.
ನಿನ್ನನ್ನು ದಿನೇ ದಿನೇ ಹೆಚ್ಚು ಹೆಚ್ಚಾಗಿ ಅರಿತುಕೊಂಡು
ನಿನ್ನನ್ನು ದಿನೇ ದಿನೇ ಹೆಚ್ಚು ಹೆಚ್ಚಾಗಿ ಅರಿತುಕೊಂಡು
ಪ್ರೀತಿ ವಿಶ್ವಾಸದಲ್ಲಿ
ಪ್ರೀತಿ ವಿಶ್ವಾಸದಲ್ಲಿ
ನಾವಿಬ್ಬರು ಬೆಳೆಯಲು ಎಲ್ಲ ವಿಷಯಗಳಲ್ಲಿ ಸಹಾಯ ಸಹಕಾರ ನೀಡುತ್ತೇನೆ.
ನಾವಿಬ್ಬರು ಬೆಳೆಯಲು ಎಲ್ಲ ವಿಷಯಗಳಲ್ಲಿ ಸಹಾಯ ಸಹಕಾರ ನೀಡುತ್ತೇನೆ.
ಕ್ಲೆಮೆಂಟಿನಾದ ನಾನು
ಕ್ಲೆಮೆಂಟೀನಾ ಆದ ನಾನು
ವಿಕ್ಕಿ ಪವನಾದ ನಿಮ್ಮನ್ನು ಕ್ಲೆಮೆಂಟಿನಾದ ನಾನು
ಕ್ಲೆಮೆಂಟೀನಾ ಆದ ನಾನು
ವಿಕ್ಕಿ ಪವನಾದ ನಿಮ್ಮನ್ನು
ವಿಕ್ಕಿ ಪವನಾದ ನಿಮ್ಮನ್ನು ನನ್ನ ಭಾವಿ ಪತಿಯನ್ನಾಗಿ ಸ್ವೀಕರಿಸುತ್ತೇನೆ.
ನನ್ನ ಭಾವಿ ಪತಿಯನ್ನಾಗಿ ಸ್ವೀಕರಿಸುತ್ತೇನೆ. ಒಂದು ದಿನ ಧರ್ಮಸಭೆಯ ನಿಯಮದ ಪ್ರಕಾರ ವಿವಾಹ ಸಂಸ್ಕಾರವನ್ನು
ಒಂದು ದಿನ ಧರ್ಮಸಭೆಯ ನಿಯಮದ ಪ್ರಕಾರ ವಿವಾಹ ಸಂಸ್ಕಾರವನ್ನು ನಿಮ್ಮೊಂದಿಗೆ ಸ್ವೀಕರಿಸುವೆನೆಂದು
ನಿಮ್ಮೊಂದಿಗೆ ಸ್ವೀಕರಿಸುವೆನೆಂದು ವಾಗ್ದಾನ ಮಾಡುತ್ತೇನೆ.
ವಾಗ್ದಾನ ಮಾಡುತ್ತೇನೆ.
ನಿಮ್ಮನ್ನು ಆದಷ್ಟು ಮಟ್ಟಿಗೆ ಅರಿತು
ನಿಮ್ಮನ್ನು ಆದಷ್ಟು ಮಟ್ಟಿಗೆ ಅರಿತು
ಪ್ರೀತಿ ವಿಶ್ವಾಸದಲ್ಲಿ
ಪ್ರೀತಿ ವಿಶ್ವಾಸದಲ್ಲಿ ಬೆಳೆಯಲು ಸಹಕರಿಸುತ್ತೇನೆ.
ಬೆಳೆಯಲು ಸಹಕರಿಸುತ್ತೇನೆ. ಪ್ರೀತಿಯ ಸಹೋದರ ಸಹೋದರಿಯರೇ, ನಿಮ್ಮ ವಿವಾಹ ನಿಶ್ಚಿತಾರ್ಥದ ಚಿಹ್ನೆಯಾಗಿ ಈಗ ಹಾಕಲಿರುವ ಈ ಉಂಗುರಗಳನ್ನು ದೇವರು ಆಶೀರ್ವದಿಸಲಿ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ಈ ಉಂಗುರಗಳನ್ನು ಆಶೀರ್ವದಿಸಲಿ. ಈಗ ಭಾವಿ ದಂಪತಿಗಳಾದ ವಿಕ್ಕಿ ಪವನ್ ಮತ್ತು ಕ್ಲೆಮೆಂಟೀನಾ ಒಬ್ಬರೊಬ್ಬರು ಉಂಗುರಗಳನ್ನು ಬದಲಾಯಿಸುತ್ತಾರೆ.
ಸಹೋದರ ಸಹೋದರಿಯರೇ, ಭಾವಿ ದಂಪತಿಯಾಗಲಿರುವ ನಿರೀಕ್ಷೆಯಲ್ಲಿರುವ ಇವರ ವಾಗ್ದಾನಗಳನ್ನು ದೇವರು ಆಶೀರ್ವದಿಸಿ ದೃಢಪಡಿಸಲಿ ಎಂದು ಪ್ರಾರ್ಥಿಸುತ್ತಾ ಪ್ರಭು ಕಲಿಸಿದ ಪ್ರಾರ್ಥನೆಯನ್ನು ಭಕ್ತಿಯಿಂದ ಹೇಳೋಣ. ಸ್ವರ್ಗದಲ್ಲಿರುವ ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭೂಮಿಯಲ್ಲಿಯೂ ನೆರವೇರಲಿ.
ಇಡೀ
ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. NamoMariya,
ವರಪ್ರಸಾದ ಪೂರ್ಣಿಯೇ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿಯೂ ಪ್ರಾರ್ಥಿಸಿರಿ. ಆಮೆನ್.
ಪ್ರಭು ನಿಮ್ಮೊಡನೆ ಇರಲಿ.
ನಿಮ್ಮ ಆತ್ಮದೊಡನೆ ಇರಲಿ.
ತಲೆಬಾಗಿ ದೇವರ ಆಶೀರ್ವಾದಕ್ಕಾಗಿ ಪ್ರಾರ್ಥಿಸಿರಿ. ಅಬ್ರಹಾಂ, ಈಸಾಕ್, ಯಾಕೋಬರನ್ನು ಆಶೀರ್ವದಿಸಿದಂತೆ ದೇವರು ನಿಮ್ಮನ್ನು ಸದಾಕಾಲ ಆಶೀರ್ವದಿಸಲಿ.
ಆಮೆನ್.
ಯೇಸುವಿನ ಪ್ರೀತಿಯಲ್ಲಿ ನೀವಿಬ್ಬರು ಬೆಳೆಯುವಂತೆ ಪವಿತ್ರಾತ್ಮರು ನಿಮ್ಮ ಹೃನ್ಮನಗಳನ್ನು ಬೆಳಗಿಸಲಿ.
ಆಮೆನ್.
ದೇವರು ನಿಮ್ಮ ಅನುದಿನದ ಕೆಲಸ ಕಾರ್ಯಗಳನ್ನು ವಿವಾಹ ಪೂರ್ವ ಸಿದ್ಧತೆಗೆ ಅನುಗುಣವಾಗುವಂತೆ ಮಾಡಲಿ.
ಆಮೆನ್.
ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮನ್ನು ಆಶೀರ್ವದಿಸಿ ಸದಾ ಕಾಲ ಕಾಪಾಡಲಿ.
ಆಮೆನ್.
ಈಗ ಮಾತೆ ಮರಿಯಮ್ಮನವರ ಆಶ್ರಯವನ್ನು ಬೇಡುತ್ತಾ ನಿತ್ಯ ಸಹಾಯ ಮಾತೆ ಗೀತೆಯನ್ನು ಹಾಡೋಣ.
ನಿತ್ಯ ಸಹಾಯ ಮಾತೆ,
ಪ್ರಭು ಕ್ರಿಸ್ತರ ನಲ್ಮೆಯ ದಾತೆ, ನಿಮ್ಮ ಮಕ್ಕಳು ನಾವು ತಾಯೇ, ನಮಗಾಗಿ ಪ್ರಾರ್ಥಿಸುತ್ತಾಯೇ. ನಿತ್ಯ ಸಹಾಯ ಮಾತೆ, ಪ್ರಭು ಕ್ರಿಸ್ತರ ನಲ್ಮೆಯ ದಾತೆ, ನಿನ್ನ ಮಕ್ಕಳು ನಾವು ತಾಯೇ, ನಮಗಾಗಿ ಪ್ರಾರ್ಥಿಸುತ್ತಾಯೇ, ನಮಗಾಗಿ ಪ್ರಾರ್ಥಿಸುತ್ತಾಯೇ. ಕಾನಾ ಮದುವೆಯಲ್ಲಿ ಕೊರತೆಯ ಕಂಡ ನೀನು, ಮಗನಲ್ಲಿ ಬೇಡಿ ನಿಂತ ಕರುಣೆಯ ಕಣ್ಮಣಿ ನೀನು. ಮಾತೆ ನಿನ್ನ ಪ್ರಾರ್ಥನೆ ಕೇಳಿ ಅದ್ಭುತವ ಮಾಡಿದರೇಸು. ಮಾತೆ ನಿನ್ನ ಪ್ರಾರ್ಥನೆ ಕೇಳಿ ಅದ್ಭುತವ ಮಾಡಿದರೇಸು. ನಿತ್ಯ ಸಹಾಯ ಮಾತೆ, ಪ್ರಭು ಕ್ರಿಸ್ತರ ನಲ್ಮೆಯ ದಾತೆ, ನಿನ್ನ ಮಕ್ಕಳು ನಾವು ತಾಯೇ, ನಮಗಾಗಿ ಪ್ರಾರ್ಥಿಸುತ್ತಾಯೇ, ನಮಗಾಗಿ ಪ್ರಾರ್ಥಿಸುತ್ತಾಯೇ.
ಪುತ್ರರೊಡಗೂಡಿ
ಅರಸೆ ಮನು ತಾಯೇ. ಪವಿತ್ರ ಶಿಲುಬೆಯ ಗುರುತಿನ ಮೂಲಕ ಎಲ್ಲ ಕೇಡುಗಳಿಂದ ನಮ್ಮನ್ನು ರಕ್ಷಿಸಿರಿ. ನಮ್ಮ ಸರ್ವೇಶ್ವರ ಪಿತನ ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್.
ಸರ್ವೇಶ್ವರ ಪಿತನ ಸುತನ ಮತ್ತು
ಸ್ವಾಮಿ ಬಾರ.
ಸ್ವಲ್ಪ ಹೊಡೆದು ನೋಡಿ, ಮುಂದೆ ಆಪೋಸಿಟ್ ಇಟ್ಕೊಳ್ಳಿ. ಸ್ವಲ್ಪ ಹತ್ರ ಬನ್ನಿ ಹಾಗೆ. ನೋಡಿ ಮುಂದೆ ನೋಡಿ, ಹಾಗೆ ಇರಿ. ನೋಡಿ ನೋಡಿ ಒಂಚೂರು ಮುಂದೆ ನೋಡಿ. ಓಕೆ, ಹಾಗೆ ಯಾರೊಬ್ರು ಹಾಕಿ ಹತ್ರ ಬನ್ನಿ. ನೋಡಿ ಮುಂದೆ, ಹಾಗೆ ಹಾಗೆ ನೋಡಿ, ಹಾಗೆ ಪೇಸ್ಟ್ ಪೇಸ್ಟ್. ಓಕೆ, ನೋಡಿ ಮುಂದೆ ನೋಡಿ, ಹಾಗೆ ಇರಿ, ಹಾಗೆ ಇರಿ. ಓಕೆ, ಬನ್ನಿ ಹತ್ರ ಬನ್ನಿ ಹಾಗೆ ಎಲ್ಲ ಒಟ್ಟಿಗೆ ಬನ್ನಿ, ಸ್ವಲ್ಪ ಹತ್ರ ಬನ್ನಿ. ಮುಂದೆ ಬನ್ನಿ. ಅಜ್ಜ ಅಜ್ಜಿ ಮುಂದೆ ಇಸ್ಕೊಳ್ಳಿ ಅವ್ರನ್ನ. ಸ್ವಲ್ಪ ಹಿಂದೆ ಹೋಗೋಣ. ಬನ್ನಿ, ಇನ್ನು ಲಾಸ್ಟ್ ಜಾಗ ಇದೆ, ಬನ್ನಿ. ಅಮ್ಮ ಹಿಂದೆ ಬಾ.
ನೋಡಿ ಮುಂದೆ ನೋಡಿ.